ಕೇವಲ ಒಂದೆರಡು ಲೋಕಸಭಾ ಸ್ಥಾನಗಳನ್ನು ಗೆಲ್ಲುವ ಒಂದೇ ಒಂದು ಉದ್ದೇಶಕ್ಕಾಗಿ ಮಂಡ್ಯ ಜಿಲ್ಲೆಗೆ ಬೆಂಕಿ ಹಚ್ಚಿದ್ರೆ ಆ ಬೆಂಕಿ ಬಹು ದೀರ್ಘಕಾಲ ಉರಿಯುತ್ತೆ ಅನ್ನೋ. ಮಂಡ್ಯ ಜಿಲ್ಲೆಯ ಜನ ಶಾಂತಿ ಪ್ರಿಯರು, ಎಲ್ಲ ಜಾತಿಯ ಎಲ್ಲ ಧರ್ಮದ ಜನ ಪ್ರೀತಿಯಿಂದ ಬದುಕು ತೋರಿಸಿದವರು. ಬೆಲ್ಲದ ಬದುಕು, ಬೆಲ್ಲದಂಥ ಬದುಕು ಮಂಡ್ಯ ಜಿಲ್ಲೆ. ಈ ಬೆಲ್ಲದಂಥ ಬದುಕಿಗೆ ಬೇವನ್ನು ಹಿಂಡ್ಲಿಕ್ಕೆ ಬರಬೇಡಿ.
ಕೆರಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪರವಾನಗಿ ಉಲ್ಲಂಘಿಸಿ ಧ್ವಜಸ್ತಂಭದಲ್ಲಿ ಹಾರಿಸಲಾಗಿದ್ದ ಕೇಸರಿ ಬಾವುಟವನ್ನು ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಇಳಿಸಲಾಗಿದೆ. ರಾಷ್ಟ್ರಧ್ವಜ ಮತ್ತು ಕನ್ನಡ ಧ್ವಜ ಹಾರಿಸಲು ಗ್ರಾಮ ಪಂಚಾಯಿತಿಯಿಂದ ಅನುಮತಿ ಪಡೆದಿದ್ದ ಗ್ರಾಮದ ಶ್ರೀ ಗೌರಿಶಂಕರ ಸೇವಾ ಟ್ರಸ್ಟ್ ಷರತ್ತು ಉಲ್ಲಂಘಿಸಿ ಕೇಸರಿ ಧ್ವಜವನ್ನು ಹಾರಿಸಿತ್ತು. ದೂರು ಬಂದ ಹಿನ್ನೆಲೆಯಲ್ಲಿ ತಾಪಂ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಕೇಸರಿ ಧ್ವಜವನ್ನು ಕೆಳಗಿಳಿಸಿದ್ದಾರೆ. ಈ ವೇಳೆ ಸಂಘ ಪರಿವಾರ, ಬಿಜೆಪಿ, ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಕೇಸರಿ ಬಾವುಟ ಹಾರಿಸುವ ಮೂಲಕ ಗಲಭೆ ಸೃಷ್ಟಿಸಿ ರಾಜಕೀಯ ಲಾಭ ಮಾಡಿಕೊಳ್ಳಲು ಬಿಜೆಪಿ, ಜೆಡಿಎಸ್ ಸಂಚು ರೂಪಿಸಿದೆ ಎಂದು ಸಿಪಿಐಎಂ ಆರೋಪಿಸಿದೆ. ಈ ಕುರಿತಾಗಿ ಮಂಡ್ಯ ಜಿಲ್ಲಾ ಕಾರ್ಯದರ್ಶಿ ಕೃಷ್ಣೇಗೌಡ ಮಾತನಾಡಿದ್ದಾರೆ.
ಮಂಡ್ಯ ಜಿಲ್ಲೆಗೆ ಕೆರಗೋಡು ಮೂಲಕ ಬೆಂಕಿ ಹಚ್ಚತಕ್ಕಂಥ ತೀರ್ಮಾನವನ್ನು ಸಂಘ ಪರಿವಾರ ಮಾಡಿದೆ. ಮುಂಬರುವ ಲೋಕಸಭಾ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಯಾವ ಮಾರ್ಗದಿಂದನಾದರೂ ಗೆಲುವು ಸಾಧಿಸಬೇಕು ಅಂತ ಹೇಳ್ತಕ್ಕಂಥ ಒಂದೇ ಒಂದು ಸಂಕುಚಿತ ಉದ್ದೇಶದಿಂದ ಕೆರಗೋಡು ಗ್ರಾಮದಲ್ಲಿ ಒಂದು ವಿವಾದವನ್ನು ಸೃಷ್ಟಿ ಮಾಡಲಾಗಿದೆ. ಈಗ 2 ತಿಂಗಳಿಂದ ಗೌರಿಶಂಕರ ಸೇವಾ ಟ್ರಸ್ಟ್ ಅನ್ನುವಂಥ ಒಂದು ಟ್ರಸ್ಟ್ ಹೆಸರಿನಲ್ಲಿ ಕೆರಗೋಡು ಗ್ರಾಮದ ಆವರಣದಲ್ಲಿ ನಾವೊಂದು ಧ್ವಜಸ್ತಂಭವನ್ನು ನೆಡ್ತೀವಿ, ಕಟ್ತೀವಿ. ಆ ಧ್ವಜಸ್ತಂಭದಲ್ಲಿ ರಾಷ್ಟ್ರಧ್ವಜ ಮತ್ತು ನಾಡಧ್ವಜವನ್ನು ಮಾತ್ರ ನಾವು ಆರಿಸ್ತೀವಿ. ನಮ್ಮ ಟ್ರಸ್ಟ್ ಕಳೆದ 35 ವರ್ಷಗಳಿಂದ ಕೆಲಸ ಮಾಡೋದ್ರಿಂದ ಇದೊಂದು ಸಮಾಜ ಸೇವಾ ಕಾರ್ಯ ಅಂತ ನೀವು ತಿಳ್ಕೋಬೇಕು, ನಮಗೆ ಅನುಮತಿ ಕೊಡಿ ಅಂತೇಳಿ ಗೌರಿಶಂಕರ ಸೇವಾ ಟ್ರಸ್ಟ್ ಅವರು ಗ್ರಾಮ ಪಂಚಾಯತಿಗೆ ಒಂದು ಅರ್ಜಿ ಕೊಡ್ತಾರೆ. ಇವರ ಅರ್ಜಿಯನ್ನು ಸ್ವೀಕರಿಸಿದಂಥ ಗ್ರಾಮ ಪಂಚಾಯತಿ ಷರತ್ತುಗಳನ್ನು ವಿಧಿಸಿ ಇಲ್ಲಿ ರಾಷ್ಟ್ರಧ್ವಜ ಮತ್ತು ನಾಡಧ್ವಜವನ್ನು ಮಾತ್ರ ಆರಿಸಬೇಕು, ಇದೊಂದು ಸರ್ಕಾರಿ ಜಾಗ, ಸರ್ಕಾರಿ ಜಾಗದಲ್ಲಿ ನೀವು ಧ್ವಜಸ್ತಂಭವನ್ನು ನಿರ್ಮಾಣ ಮಾಡೋದಾದರೆ ಇಲ್ಲಿ ರಾಷ್ಟ್ರಧ್ವಜ ಮತ್ತು ನಾಡಧ್ವಜವನ್ನು ಮಾತ್ರ ಆರಿಸಬೇಕು, ಯಾವುದೇ ಧರ್ಮದ ಧಾರ್ಮಿಕ ಧ್ವಜವನ್ನಾಗಲಿ ಯಾವುದೇ ಸಂಘದ ಅಥವಾ ರಾಜಕೀಯ ಪಕ್ಷದ ಧ್ವಜವನ್ನಾಗಲಿ ಆರಿಸಬಾರ್ದು ಅಂತೇಳಿ ವಿತ್ ಕಂಡೀಷನ್ ಅನುಮತಿಯನ್ನು ಕೊಡ್ತಾರೆ.
ಮುಂದುವರೆದು ಈ ಗೌರಿಶಂಕರ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ಕೆಲವು ಗ್ರಾಮಸ್ಥರು ಒಂದು ಮುಚ್ಚಳಿಕೆಯನ್ನು ಬರ್ಕೊಡ್ತಾರೆ. ನಾವು ರಾಷ್ಟ್ರಧ್ವಜವನ್ನಲ್ಲದೆ ನಾಡಧ್ವಜವನ್ನಲ್ಲದೆ ಬೇರೆ ಯಾವುದೇ ಧ್ವಜವನ್ನು ನಾವು ಆರಿಸೋದಿಲ್ಲ, ಅಲ್ಲಿ ಹಾರಿಸುವುದಿಲ್ಲ. ನಾವು ಯಾವುದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ವಿಧಿಸ್ತಕ್ಕಂಥ ಷರತ್ತುಗಳನ್ನು ಉಲ್ಲಂಘನೆ ಮಾಡೋದಿಲ್ಲ. ಗ್ರಾಮ ಪಂಚಾಯಿತಿ ವಿಧಿಸ್ತಕ್ಕಂಥ ಎಲ್ಲ ಷರತ್ತುಗಳಿಗೆ ನಾವು ಬದ್ಧವಾಗಿರ್ತೀವಿ ಅಂತ ಹೇಳ್ತಕ್ಕಂಥ ಮುಚ್ಚಳಿಕೆಯನ್ನು ಬರ್ಕೊಟ್ಟು ಅನುಮತಿಯನ್ನು ಪಡ್ಕೊಳ್ತಾರೆ. ಧ್ವಜಸ್ತಂಭವನ್ನು ನಿರ್ಮಾಣ ಮಾಡ್ತಾರೆ. ಧ್ವಜಸ್ತಂಭ ನಿರ್ಮಾಣ ಮಾಡಿದ ಮೇಲೆ ಮೊನ್ನೆ ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವದ ದಿನ ರಾಷ್ಟ್ರಧ್ವಜವನ್ನು ಹಾರಿಸ್ತಾರೆ. ರಾಷ್ಟ್ರಧ್ವಜವನ್ನು ಇಳಿಸಿ ಅಲ್ಲಿ ಒಂದು ಕೇಸರಿ ಧ್ವಜವನ್ನು, ಹನುಮ ಧ್ವಜವನ್ನು ಹಾರಿಸ್ತಾರೆ. ಆಗ ಗ್ರಾಮ ಪಂಚಾಯಿತಿಗೆ ಸಹಜವಾಗಿ ಒಂದು ಸಾರ್ವಜನಿಕ ಜಾಗದಲ್ಲಿ ಕಟ್ಟಿರ್ತಕ್ಕಂಥ ಧ್ವಜಸ್ತಂಭದಲ್ಲಿ ಹೇಗೆ ಒಂದು ಧರ್ಮದ, ಒಂದು ಧಾರ್ಮಿಕ ಸಂಕೇತದ ಧ್ವಜವನ್ನು ಹಾರಿಸ್ಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಪಂಚಾಯಿತಿಯವರು ಇವ್ರಿಗೆ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟ ತಕ್ಷಣ ಇವರು ಅಲ್ಲಿಯ ಸಂಘ ಪರಿವಾರ ಅಂದರೆ RSS, ಭಾಳ ವರ್ಷದಿಂದ ಅಲ್ಲಿ ಆ ಪ್ರದೇಶದಲ್ಲಿ RSS ಕ್ರಿಯಾಶೀಲವಾಗಿದೆ, ಮತ್ತು ಇತರೆ ಊರಿನ ಜನರನ್ನು ಸೇರಿಸ್ಕೊಂಡು ಒಂದು ಗುಂಪು ಕಟ್ಟಿ ಹನುಮ ಧ್ವಜವನ್ನು ಇಳಿಸ್ಲಿಕ್ಕೆ ನಾವು ಬಿಡೋದಿಲ್ಲ, ಇದು ಹಿಂದೂಗಳ ಆತ್ಮ ಸಂಕೇತ, ಹಿಂದೂಗಳ ಆತ್ಮಗೌರವದ ಸಂಕೇತ, ನೀವು ಹಿಂದೂ ಈ ಧ್ವಜವನ್ನು ಇಳಿಸೋದು ಅಂತ ಹೇಳಿದ್ರೆ ಹಿಂದೂಗಳ ಧ್ವಜವನ್ನು ಇಳಿಸ್ದಂಗೆ ಅಂತೇಳಿ ದೊಡ್ಡ ಉಲ್ಲೆಬ್ಬಿಸಿ ಗಲಾಟೆ ಮಾಡ್ತಾರೆ. ಅಲ್ಲಿಗೆ ಬಂದಂಥ ತಾಲೂಕ್ ಪಂಚಾಯತ್ EO ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಅಸಹಾಯಕರಾಗಿ ವಾಪಸ್ ಹೋಗ್ತಾರೆ. ಇಲ್ಲಿರ್ತಕ್ಕಂಥ ಪ್ರಶ್ನೆ, ಒಂದು ಸಾರ್ವಜನಿಕ ಜಾಗದಲ್ಲಿ ಪಂಚಾಯಿತಿ ವಿಧಿಸಿದ ಷರತ್ತುಗಳಿಗೆ ಒಪ್ಕೊಂಡು ಒಂದು ಧ್ವಜಸ್ತಂಭವನ್ನು ನಿರ್ಮಾಣ ಮಾಡಿದ ಮೇಲೆ ಆ ಷರತ್ತುಗಳನ್ನು ಅನುಸರಿಸ್ತಕ್ಕಂಥದ್ದು ಯಾವುದೇ ಒಂದು ನಾಗರಿಕ ಸಂಘಟನೆಯ ಕರ್ತವ್ಯ. ಅನುಮತಿ ಕೊಟ್ಟ ಮೇಲೆ ಷರತ್ತನ್ನು ಉಲ್ಲಂಘಿಸ್ತಕ್ಕಂಥದ್ದು, ಷರತ್ತಿಗೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥದ್ದು ಒಂದು ಅನಾಗರಿಕ ನಡವಳಿಕೆ ಮಾತ್ರ ಅಲ್ಲ, ಅದರಲ್ಲಿ ರಾಜಕೀಯ ಲಾಭ ಮಾಡ್ಕೊಳ್ತಕ್ಕಂಥ ಕೆಟ್ಟ ವಾಸನೆ ಹೊಡಿತಾ ಇದೆ. ಚುನಾವಣೆಗೆ ಮೊದಲು ಸಂಘ ಪರಿವಾರ ಇಂಥದ್ದೊಂದು ಸಂಚು ಮಾಡ್ತಾ ಇದೆ. ದುರಾದೃಷ್ಟವಶಾತ್ ಈ ಸಂಚಿನಲ್ಲಿ JDS ಪಕ್ಷ ಪಾಲುದಾರ ಆಗಿದೆ. ಈ ಸಂಚಿನ ಸೂತ್ರಧಾರವೂ ಕೂಡ ಅದೇ ಆಗಿದೆ. ಇದು ಕಾಂಗ್ರೆಸ್ ಪಕ್ಷವನ್ನು ಎದುರಿಸ್ತಾ ಇರ್ತಕ್ಕಂಥ ಅಥವಾ ಸರ್ಕಾರವನ್ನು ಎದುರಿಸ್ತಕ್ಕಂಥ ರೀತಿ ಅಲ್ಲ. JDS ಪಕ್ಷ ಸಂಘ ಪರಿವಾರದ ಸಂಚಿಗೂ ಹುನ್ನಾರಕ್ಕೂ ಬಲಿಯಾಗೋದು ಅಂತ ಹೇಳಿದ್ರೆ ಈ ದೇಶದ ಸಂವಿಧಾನಕ್ಕೆ ಆಗ್ತಾ ಇರ್ತಕ್ಕಂಥ ಸವಾಲಾಗುತ್ತೆ, ಈ ದೇಶದ ಜಾತ್ಯತೀತ ಪರಂಪರೆಗೆ ಹಾಕ್ತಕ್ಕಂಥ ಸವಾಲಾಗುತ್ತೆ.
ನೀವೇ ಕ್ಲೈಮ್ ಮಾಡ್ತಾ ಇದ್ದಂಥ ಈದ್ಗಾದ ಪರಿಹಾರವನ್ನು ಮಾಡಿಬಿಟ್ಟೆ, ಜಮ್ಮು ಕಾಶ್ಮೀರ ಸಮಸ್ಯೆಯನ್ನು ಪರಿಹಾರ ಮಾಡಿದೆ ಅಂತೇಳಿ ನೀವು ಇಲ್ಲಿ ತನಕ ಏನು ಹೇಳ್ಕೊಳ್ತಾ ಇದ್ರಿ ಅದೆಲ್ಲವೂ ಸುಳ್ಳು ಅಂತ ಆಗುತ್ತೆ. ಕೇವಲ ಒಂದೆರಡು ಲೋಕಸಭಾ ಸ್ಥಾನಗಳನ್ನು ಗೆಲ್ಲುವ ಒಂದೇ ಒಂದು ಉದ್ದೇಶಕ್ಕಾಗಿ ಮಂಡ್ಯ ಜಿಲ್ಲೆಗೆ ಬೆಂಕಿ ಹಚ್ಚಿದ್ರೆ ಆ ಬೆಂಕಿ ಬಹು ದೀರ್ಘಕಾಲ ಉರಿಯುತ್ತೆ ಅನ್ನುವಂಥದ್ದನ್ನು JDS ನಾಯಕರುಗಳು ಮನವರಿಕೆ ಮಾಡ್ಕೋಬೇಕು. ಈ ಬೆಂಕಿಯ ಜೊತೆ ಆಟ ಆಡ್ತಕ್ಕಂಥ ಆಟದಿಂದ ವಾಪಸ್ ಹೋಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ಈ ಬೆಂಕಿಯಲ್ಲಿ ಜನತೆಯ ನೆಮ್ಮದಿ, ಬದುಕು ಮಾತ್ರ ಸುಟ್ಟೋಗೋದಿಲ್ಲ, JDS ಪಕ್ಷವೂ ಸ್ವತಃ ಸುಟ್ಟು ಕರಕಲಾಗುತ್ತೆ, ಬೂದಿ ಆಗುತ್ತೆ ಅನ್ನತಕ್ಕಂಥದ್ದನ್ನು ಈ ರೀತಿ ಬೂದಿಯಾದ ಬೂದಿಯನ್ನು ಸಂಘ ಪರಿವಾರ ಮತ್ತು BJP ಹಣೆಗಚ್ಕೊಂಡು ಮೆರವಣಿಗೆ ಮಾಡ್ತಾರೆ ಅನ್ನುವಂಥದ್ದನ್ನು JDS ಪಕ್ಷದ ನಾಯಕರು ಮನವರಿಕೆ ಮಾಡ್ಕೋಬೇಕು. ಏನು ಮಾಡಲಿಕ್ಕೆ ಕೊಟ್ಟಿದ್ದೀರಿ ಸಂಘ ಪರಿವಾರ ಮತ್ತು JDS ಪಕ್ಷ? ಏನು ಮಾಡಲಿಕ್ಕೆ ಕೊಟ್ಟಿದ್ದೀರಿ ಮಂಡ್ಯ ಜಿಲ್ಲೆನ? ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ವಿರುದ್ಧ ಒಂದೇ ಒಂದು ಸೊಲ್ಲೆತ್ತದೇ ಇರ್ತಕ್ಕಂಥ ಸಂಘ ಪರಿವಾರ, ಇಲ್ಲಿಯ ನಿರುದ್ಯೋಗದ ವಿರುದ್ಧ, ಇಲ್ಲಿಯ ರೈತರ ಸಮಸ್ಯೆಯ ವಿರುದ್ಧ, ಬೆಲೆ ಏರಿಕೆಯ ವಿರುದ್ಧ ಮಾತನಾಡದೇ ಇರ್ತಕ್ಕಂಥವ್ರು ಇವತ್ತು ದಿಢೀರ್ ಪ್ರತ್ಯಕ್ಷ ಆಗಿ ದೇಶಪ್ರೇಮಿಗಳು ಅಂತೇಳಿ ತಮ್ಮನ್ನು ತಾವು ಘೋಷಣೆ ಮಾಡ್ಕೊಳ್ತಾ ಇದ್ದಾರೆ. ಸಂಘ ಪರಿವಾರ ಬಹಳ ದಿನಗಳಿಂದ ಮಂಡ್ಯ ಜಿಲ್ಲೆಗೆ ಬೆಂಕಿ ಹಚ್ಚಬೇಕು ಅಂತೇಳಿ ಕಾಯ್ತಾ ಇದೆ. ಅವ್ರಿಗೆ ಅವಕಾಶ ಆಗಿರಲಿಲ್ಲ, ಅವ್ರಿಗಂಥ ಶಕ್ತಿನೇ ಇರಲಿಲ್ಲ, ಈಗಲೂ ಇಲ್ಲ. ಉರಿಗೌಡ, ನಂಜೇಗೌಡ ಅಂತ ಹೇಳ್ತಕ್ಕಂಥ ಇಬ್ಬರು ಅಕ್ರಮ ಕೂಸುಗಳನ್ನು ಸಂಘ ಪರಿವಾರದ ಪಡಸಾಲೆಯಲ್ಲಿ ಸೃಷ್ಟಿ ಮಾಡಿ ಮಂಡ್ಯ ಜಿಲ್ಲೆಯ ಒಕ್ಕಲಿಗರು ತಲೆ ಕಟ್ಟಲಿಕ್ಕೆ ನೋಡಿದ್ರಿ. ಮಂಡ್ಯ ಜಿಲ್ಲೆಯ ಒಕ್ಕಲಿಗರು ಸಾರಾಸಾಟಾಗಿ ಆ ಉರಿಗೌಡ ಮತ್ತು ನಂಜೇಗೌಡ ಅಂತ ಹೇಳ್ತಕ್ಕಂಥ ಅಕ್ರಮ ಸಂತಾನವನ್ನು ತಿಪ್ಪೆಗೆ ಬೀಸಾಕಿದ್ರು. ಒಪ್ಕೊಳ್ಳಿಲ್ಲ ಮಂಡ್ಯ ಜಿಲ್ಲೆ ಜನ ಅಕ್ರಮ ಸಂತಾನವನ್ನು. ಉರಿಗೌಡ, ನಂಜೇಗೌಡ ನಮ್ಮ ಜಿಲ್ಲೆಯವರಲ್ಲ, ನಮ್ಮ ಜಾತಿಯವರಲ್ಲ, ನಮ್ಮ ಜನಾಂಗದವರಲ್ಲ, ಅವರು ಸಂಘ ಪರಿವಾರದ ಅಗ್ರಹಾರದಲ್ಲಿ ಹುಟ್ಟಿದ ಅಕ್ರಮ ಕೂಸುಗಳು ಅಂತೇಳಿ ಮಂಡ್ಯ ಜಿಲ್ಲೆಯ ಜನ ಬಿಸಾಕಿದ್ರು. ಶ್ರೀರಂಗಪಟ್ಟಣಕ್ಕೆ ಕರ್ಕೊಬಂದ್ರು ಯಾರೋನೋ ಒಬ್ಬನ್ನ. ಆತ ಬಾಯಿಗೆ ಬಂದಾಗ ಮಾತಾಡ್ದ. ಶ್ರೀರಂಗಪಟ್ಟಣದ ನ್ಯಾಯಾಲಯ ಚೀಮಾರಿ ಆಗ್ತು, ಇನ್ನೊಂದು ಸರಿ ಇಂಥದ್ದೇ ಮಾತಾಡಿದ್ರೆ ಜೈಲಿಗೆ ಕಳಿಸ್ತೀನಿ ಅಂತೇಳಿ ಹೇಳಿದರು. ಅದರಲ್ಲಿ ನೀವು ಸಕ್ಸಸ್ ಆಗಲಿಲ್ಲ, ಸಂಘ ಪರಿವಾರ ಸಕ್ಸಸ್ ಆಗಲಿಲ್ಲ. ಸಂಘ ಪರಿವಾರ ಇಲ್ಲಿ ತನಕನೂ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಕೇವಲ ಫ್ರಿಂಜ್ ಎಲಿಮೆಂಟ್ಗಳಾಗಿ, ಒಂದು ರೀತಿ ಪುಂಡರ ಗುಂಪಾಗಿ ಮಾತ್ರವೇ ಉಳಿದಿತ್ತು. ಆದರೆ ಇವತ್ತು JDS ಪಕ್ಷದ ಅವಕಾಶವಾದಿ ರಾಜಕಾರಣ ಸಂಘ ಪರಿವಾರಕ್ಕೆ ಆನೆ ಬಲ ತಂದು ಕೊಟ್ಬಿಟ್ಟಿದೆ. JDS ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖ್ಯವಾಗಿ ಯುವಜನರು, ಮಂಡ್ಯ ವಿಧಾನಸಭೆಯ ಪರಾಜಿತ ಅಭ್ಯರ್ಥಿ ರಾಮಚಂದ್ರನೂ ಸೇರಿ ಕೇಸರಿ ಬಾವುಟವನ್ನು ಹೆಗಲ ಮೇಲೆ ಹಾಕೊಂಡಿದ್ದಾರೆ. ಒಂದು ವೇಳೆ JDS ಮತ್ತು BJP ನಡುವಿನ ಮೈತ್ರಿ ಮುರಿದೋದ್ರೆ ಇವತ್ತು ಕೇಸರಿ ಬಾವುಟ ಹಾಕೊಂಡಿರ್ತಕ್ಕಂಥ ಎಲ್ಲರೂ ಕೂಡ ಕೇಸರಿ ಪಡೆ ಜೊತೆನೇ ಉಳಿತಾರೆ. ಕುಮಾರಸ್ವಾಮಿ ಅವರೇ, ದೇವೇಗೌಡರೇ, ಕೊನೆಗೆ ನೀವು ನಿಮ್ಮ ಮನೆಯವ್ರು ಮಾತ್ರವೇ JDS ಪಕ್ಷ ಅಂತ ಉಳ್ಕೊಳ್ತೀರಿ. ಕೊನೆಗೆ ಒಬ್ಬನೇ ಒಬ್ಬ ಕಾರ್ಯಕರ್ತ ನಿಮ್ಮ ಜೊತೆ ಉಳಿಯೋದಿಲ್ಲ. ಯಾರ್ಯಾರೆಲ್ಲ ಈ ಸಂಘ ಪರಿವಾರದ ಸಹವಾಸ ಮಾಡಿದಾರೋ ಅವರೆಲ್ಲರೂ ಕೂಡ ನಷ್ಟವನ್ನೇ ಅನುಭವಿಸಿದ್ದಾರೆ. ನಿಮ್ಮ ಪಕ್ಷ ಮಾತ್ರ ನಷ್ಟ ಅನುಭವಿಸ್ತಕ್ಕಂಥದ್ದಲ್ಲ. ಮಂಡ್ಯ ಜಿಲ್ಲೆಯ ಶಾಂತಿ, ಸೌಹಾರ್ದತೆ, ಪ್ರೀತಿ, ಬಾಂಧವ್ಯ ಎಲ್ಲವನ್ನು ಬೆಂಕಿಗೆ ಹಾಕ್ಲಿಕ್ಕೆ ನೀವು ಹೊರಟಿದ್ದೀರಿ. ಜನತೆಯ ಶಾಂತಿಗೆ ಕೊಳ್ಳಿ ಇಟ್ಟು, ಜನತೆಯ ಶಾಂತಿಗೆ ಭಂಗ ತಂದು, ಅವರ ಬದುಕನ್ನು ಅತಂತ್ರ ಮಾಡಿ, ಅವರ ಶಾಂತಿಯುತ ಬದುಕನ್ನು ಬೀದಿಪಾಲು ಮಾಡಿ ಪಡಿತಕ್ಕಂಥ ಅಧಿಕಾರ ಅದೊಂದು ಸೂತಕದ ಅಧಿಕಾರ ಆಗುತ್ತೆ ಅನ್ನುವಂಥದ್ದನ್ನು JDSನವರು ಮನವರಿಕೆ ಮಾಡ್ಕೋಬೇಕು. ಆದ್ದರಿಂದ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ ಜನತೆಯಲ್ಲಿ ಸಂಘ ಪರಿವಾರದ ವೈದಿಕ ಸಿದ್ಧಾಂತಕ್ಕೂ ಮಂಡ್ಯ ಜಿಲ್ಲೆಯ ಮಣ್ಣಿನ ಮಕ್ಕಳಿಗೂ ಯಾವ ಸಂಬಂಧವೂ ಇಲ್ಲ. ಮಂಡ್ಯ ಜಿಲ್ಲೆಯ ಜನ ಅಂದರೆ ದುಡಿದು ಬದುಕುವ ಜನ, ಬೆವರಿನ ಜನ. ನಾವು ನೇರ ನೇರ ಸೀದಾ ಸಾದಾ. ಮಂಡ್ಯ ಜಿಲ್ಲೆಯ ಜನ ಸಂಘ ಪರಿವಾರದ ವೈದಿಕ ರಾಜಕಾರಣಕ್ಕೆ ಬಲಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಅವರ ವೈದಿಕ ರಾಜಕಾರಣವನ್ನು ಮುನ್ನೆಲೆಗೆ ತರಬೇಕು ಅಂತೇಳಿ ರಾಷ್ಟ್ರಧ್ವಜವನ್ನು ಆರಿಸ್ತಕ್ಕಂಥ ಸ್ತಂಭದ ಮೇಲೆ ಇವತ್ತು ಕೇಸರಿ ಧ್ವಜವನ್ನು ಆರಿಸಿದ್ದಾರೆ. ನಾಳೆಗೆ ರಾಷ್ಟ್ರಧ್ವಜ ಅವರು ಬೇಡ, ನಮ್ಮ ಕೇಸರಿ ಧ್ವಜವೇ ರಾಷ್ಟ್ರಧ್ವಜ ಅಂತ ಮಾಡಬಹುದು. ಮೊನ್ನೆ ತನಕ RSSನ ನಾಗ್ಪುರ ಕಚೇರಿ ರಾಷ್ಟ್ರಧ್ವಜವನ್ನು ಆರಿಸಲಿಲ್ಲ, ರಾಷ್ಟ್ರಧ್ವಜವನ್ನು ಗೌರವಿಸಲಿಲ್ಲ, ರಾಷ್ಟ್ರಧ್ವಜವನ್ನು ಅವ್ರು ಒಪ್ಕೊಂಡಿಲ್ಲ, ಈ ದೇಶದ ಸಂವಿಧಾನವನ್ನು ಒಪ್ಕೊಂಡಿಲ್ಲ. ಶೂದ್ರರನ್ನು, ದಲಿತರನ್ನು, ಮಹಿಳೆಯರನ್ನು ಕಾಲ ಕಸಕ್ಕಿಂತ ಕಡೆಯಾಗಿ ಕಂಡಂಥ ಮನುಸ್ಮೃತಿಯೇ ನಮ್ಮ ಸಂವಿಧಾನ ಅಂತೇಳಿ ಘೋಷಿಸಿದಂಥದ್ದು ಸಂಘ ಪರಿವಾರ RSS. ಇಂತಹ ಸಂಘ ಪರಿವಾರ ಇವತ್ತು ಮಂಡ್ಯ ಜಿಲ್ಲೆಗೆ ಬೆಂಕಿ ಹಚ್ಚಲಿಕ್ಕೆ ಹೊರಡ್ತಾ ಇದೆ. ಆ ಬೆಂಕಿ ಹಚ್ಚತಕ್ಕಂಥ ಕೆಲಸದಲ್ಲಿ JDS ಪಕ್ಷ ಕೈ ಜೋಡಿಸ್ತಾ ಇದೆ.
ಆದರೆ ಮಂಡ್ಯ ಜಿಲ್ಲೆಗಿರ್ತಕ್ಕಂಥ ಅಂತಃಶಕ್ತಿ ಅಂಥದ್ದು ಅಂತ ಹೇಳಿದ್ರೆ ಎಂಥದ್ದೇ ಸಂದರ್ಭದಲ್ಲೂ ಕೋಮುವಾದಿಗಳ ಸಂಚಿಗೆ ಈ ಜಿಲ್ಲೆ ಬಲಿಯಾಗಲಿಲ್ಲ. JDSನವ್ರು ಸೇರ್ಕೊಬಿಟ್ಟ ತಕ್ಷಣ ಕೋಮುವಾದಿಗಳು ವಿಜಯ ಸಾಧಿಸ್ತಾರೆ ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ. ಮಂಡ್ಯ ಜಿಲ್ಲೆಯ ಜನ ಶಾಂತಿ ಪ್ರಿಯರು, ಎಲ್ಲ ಜಾತಿಯ ಎಲ್ಲ ಧರ್ಮದ ಜನ ಪ್ರೀತಿಯಿಂದ ಬದುಕು ತೋರಿಸಿದವರು. ಬೆಲ್ಲದ ಬದುಕು, ಬೆಲ್ಲದಂಥ ಬದುಕು ಮಂಡ್ಯ ಜಿಲ್ಲೆ. ಈ ಬೆಲ್ಲದಂಥ ಬದುಕಿಗೆ ಬೇವನ್ನು ಹಿಂಡ್ಲಿಕ್ಕೆ ಬರಬೇಡಿ. ನೀವು ಅನುಮತಿ ಪಡೆದಿದ್ದು ಯಾಕೆ? ಸಂಘ ಪರಿವಾರ, ಗೌರಿ ಶಂಕರ ಟ್ರಸ್ಟ್ ಏನಂತ ಅನುಮತಿ ಪಡ್ಕೊಂಡಿದ್ದೀರಿ? ಯಾವ ಧ್ವಜಸ್ತಂಭವನ್ನು ನಿರ್ಮಾಣ ಮಾಡ್ತೀವಿ ಅಂತ ಅನುಮತಿ ಪಡ್ಕೊಂಡಿದ್ದೀರಿ? ಯಾವ ಧ್ವಜವನ್ನು ಆರಿಸ್ತೀನಿ ಅಂತೇಳಿ ಅನುಮತಿ ಪಡ್ಕೊಂಡಿದ್ದೀರಿ? ರಾಷ್ಟ್ರ ಧ್ವಜವನ್ನು ಹಾರಿಸ್ತೀವಿ ಅಂತೇಳಿ, ನಾಡ ಧ್ವಜವನ್ನು ಹಾರಿಸ್ತೀವಿ ಅಂತೇಳಿ ಅನುಮತಿ ಪಡ್ಕೊಂಡು ಕೇಸರಿ ಧ್ವಜವನ್ನು ಹಾರಿಸ್ತಕ್ಕಂಥದ್ದು ನಾಡದ್ರೋಹಿ ಕೆಲಸ ಅಲ್ವಾ? ಆ ಧ್ವಜವನ್ನು ಇಳಿಸಬೇಕಾಗಿರ್ತಕ್ಕಂಥದ್ದು ಒಂದು ಜವಾಬ್ದಾರಿಯುತ ಜಿಲ್ಲಾಡಳಿತ ಮತ್ತು ಸರ್ಕಾರದ ಕರ್ತವ್ಯ ಅಲ್ವಾ? ಆ ಜವಾಬ್ದಾರಿಯುತ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರದ ಕೆಲಸಕ್ಕೆ ಅಡ್ಡಿಪಡಿಸ್ತಕ್ಕಂಥದ್ದು ದೇಶದ್ರೋಹಿ ಕೆಲಸ ಅಲ್ವಾ? ಏನು ಮಾಡ್ಬೇಕು ನಿಮ್ಮನ್ನು? ನಿಮಗೆ ನಿಜವಾಗಿಯೂ ದೇಶಪ್ರೇಮ ಅಂತ ಇದ್ದರೆ, ಮಂಡ್ಯ ಜಿಲ್ಲೆಯ ಜನರ ಬದುಕು ಉತ್ತಮಗೊಳ್ಳಬೇಕು ಅಂತ ಇದ್ದರೆ, ಇವತ್ತು ಮಂಡ್ಯ ಜಿಲ್ಲೆಯ ಬಡವರು, ಕೃಷಿ ಕೂಲಿಕಾರರು, ದಲಿತರು, ಹಿಂದುಳಿದವರು, ಒಕ್ಕಲಿಗರು ಮುಖ್ಯವಾಗಿ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗ್ತಾ ಇದ್ದಾರೆ. ಇವತ್ತು ಕೃಷಿ ಕುಟುಂಬಗಳಲ್ಲಿ ಕೃಷಿ ಲಾಭದಾಯಕವಾಗಿಲ್ಲ. ಎಷ್ಟು ವ್ಯವಸಾಯ ಮಾಡಿದ್ರು, ಎಷ್ಟು ದುಡಿದ್ರೂ ಕೃಷಿಕರು ಖುಷಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಇವತ್ತು ಕೃಷಿಕನ ಮನೆಯಲ್ಲಿ ಹುಟ್ಟಿದಂಥ ಗಂಡು ಮಕ್ಕಳುಗಳಿಗೆ ಹೆಣ್ಣು ಸಿಗ್ತಾ ಇಲ್ಲ. ನಿರುದ್ಯೋಗ, ಕೃಷಿಯಲ್ಲಿ ನಷ್ಟ, ಕೃಷಿಕರು ಉತ್ಪನ್ನ ಮಾಡಿದಂಥ ಉತ್ಪನ್ನಗಳಿಗೆ ಸರಿಯಾದ ಬೆಲೆ ಇಲ್ಲ. ಇದು ಮಂಡ್ಯ ಜಿಲ್ಲೆಯ ಸಮಸ್ಯೆ, ಧ್ವಜ ಅಲ್ಲ ಮಂಡ್ಯ ಜಿಲ್ಲೆ ಸಮಸ್ಯೆ. ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ಯಾವ ಧ್ವಜವನ್ನಾದರೂ ಆರಿಸ್ಕೊಳ್ಳಿ, ಕೇಸರಿನಾದರೂ ಆರಿಸ್ಕೊಳ್ಳಿ, ಹಸಿರದಾದರೂ ಆರಿಸ್ಕೊಳ್ಳಿ, ಯಾರು ಕೇಳ್ತಾರೆ ನಿಮ್ಮನ್ನ? ಆದರೆ ಒಂದು ಸಾರ್ವಜನಿಕ ಜಾಗದಲ್ಲಿ, ಒಂದು ಪಂಚಾಯಿತಿ ಜಾಗದಲ್ಲಿ ಧ್ವಜ ಕಟ್ಟೆ ನಿರ್ಮಾಣ ಮಾಡಿ ಅಲ್ಲಿ ನೀವು ಕೇಸರಿ ಬಾವುಟವನ್ನು ಆರಿಸೋದು ಅಂತ ಹೇಳಿದ್ರೆ ನಾಳೆಗೆ ಇನ್ಯಾರೋ ಹಸಿರು ಬಾವುಟ ಆರಿಸ್ಬೇಕು ಅಂತ ಬರ್ತಾನೆ, ಇನ್ಯಾವನೋ ಇನ್ನೊಂದು ಬಾವುಟವನ್ನು ಆರಿಸ್ಬೇಕು ಅಂತ ಬರ್ತಾನೆ. ಎಲ್ರಿಗೂ ಧ್ವಜಸ್ತಂಭದಲ್ಲಿ ಜಾಗ ಕೊಡ್ತೀರಾ ನೀವು? ಕೇಸರಿ ಬಾವುಟ ಕಟ್ಟೋರು ಮಾತ್ರ ದೇಶಪ್ರೇಮಿಗಳಾದರೆ ನೀಲಿ ಬಾವುಟವನ್ನು ಕಟ್ಟೋರು ದೇಶದ್ರೋಹಿಗಳ? ಹಸಿರು ಬಾವುಟವನ್ನು ಕಟ್ಟತಕ್ಕಂಥ ರೈತ ಸಂಘ ದೇಶದ್ರೋಹಿಯ? ಕೆಂಬಾವುಟವನ್ನು ಕಟ್ಟತಕ್ಕಂಥ ಕಮ್ಯುನಿಸ್ಟರು ದೇಶದ್ರೋಹಿಯ? ನೀಲಿ ಬಾವುಟವನ್ನು ಕಟ್ಟತಕ್ಕಂಥ ದಲಿತರು ದೇಶದ್ರೋಹಿಯ?
ಹಿಂಗೆ ಎಲ್ಲರ ಬಾವುಟಗಳಿಗೆ ಸಾರ್ವಜನಿಕ ಸ್ಥಳವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತಲೇ ಸಾರ್ವಜನಿಕ ಸ್ಥಳದಲ್ಲಿ ಕಟ್ಟತಕ್ಕಂಥ ಧ್ವಜಸ್ತಂಭಗಳಲ್ಲಿ ರಾಷ್ಟ್ರ ಧ್ವಜವನ್ನೇ ಹಾರಿಸ್ಬೇಕು, ನಾಡ ಧ್ವಜವನ್ನೇ ಹಾರಿಸ್ಬೇಕು. ಇನ್ನು ಯಾರಿಗಾದರೂ ಧ್ವಜ ಹಾರಿಸ್ಬೇಕು ಅಂತ ಹೇಳ್ತಕ್ಕಂಥ ಅಷ್ಟೊಂದು ಹುಮ್ಮಸ್ಸು ಉತ್ಸಾಹ ಇದ್ದರೆ ಅವರವರ ಖಾಸಗಿ ಜಾಗಗಳಲ್ಲಿ ನೀವು ನಿಮಗೆ ಬೇಕಾದ ಧ್ವಜವನ್ನು ಹಾರಿಸ್ಕೊಳ್ಳಿ.